ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಗಣಿತ ವಿಷಯದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಲ್ಲಿ ಈ ಪ್ರಶ್ನೆ ಒಂದು ಅಂಕದಲ್ಲಿ ಕೇಳುವಂತಹ ಪ್ರಶ್ನೆ. ಇದು 1 ಮಾರ್ಕ್ಸ್ ಕ್ವಶನ್ ಇದೆ. ಜಸ್ಟ್ ನೋಡಿದರೆ, ಈ ವಿಡಿಯೋವನ್ನು ತಾವು ನೋಡಿದ್ದೆ ಆದರೆ, ಈ ಪ್ರಶ್ನೆಯನ್ನು ಪರೀಕ್ಷೆಯಲ್ಲಿ ಕೇಳಿದ್ದೆ ಆದರೆ ತಾವು ಒಂದು ಅಂಕವನ್ನು ಡೆಫಿನೆಟ್ ಆಗಿ ಪಡೆಯಬಹುದು ಅಂತ ಹೇಳುತ್ತಾ, ಮತ್ತು ಈಗಾಗಲೇ ನಾನು ಈ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಸರಾಸರಿ ಕಂಡುಹಿಡಿಯಿರಿ, ಮಧ್ಯಾಂಕ ಕಂಡುಹಿಡಿಯಿರಿ, ಬಹುಲಕಗಳನ್ನು ಕಂಡುಹಿಡಿಯಿರಿ ಅನ್ನುವಂತಹ ಒಂದೊಂದು ನಾನು ಸಾಮರ್ಥ್ಯವನ್ನು ತೆಗೆದುಕೊಂಡು ಅವುಗಳಿಗೆ, ಅಂದ್ರೆ ಆ ಸಾಮರ್ಥ್ಯಗಳು ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಬರುವಂತಹ ಪ್ರಶ್ನೆಗಳಾಗಿವೆ. ಅಂಥವುಗಳನ್ನು ತೆಗೆದುಕೊಂಡು ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಾಡುವಂತಹ ವಿಡಿಯೋ ಯಾವುದು ಅಂತಂದ್ರೆ, ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ಕಂಡಿರ್ತಕ್ಕಂತಹ ಸೂತ್ರ d is equal to square root of x square plus y square ಅಂತಿದೆ. ಈಗ ಇದು ಒಂದು ಮೂಲ ಬಿಂದು ಇದೆ. ಈ ಮೂಲ ಬಿಂದುವಿನಿಂದ ಇಲ್ಲಿ ಯಾವುದೋ ಒಂದು ಬಿಂದು ಇದೆ, ಎ ಅಂತಕ್ಕಂಥ ಬಿಂದುವನ್ನ ಕೊಟ್ಟಿನಿ ಅಂತ ತಿಳ್ಕೊಳ್ಳಿ. ಈಗ ಇಲ್ಲಿ ಎಕ್ಸ್ ಬೆಲೆ ಎಷ್ಟಿದೆ? ಸಪೋಸ್ ನಾಲ್ಕಿದೆ. ಇಲ್ಲಿ ವೈ ಬೆಲೆ ಮೂರಿದೆ ಅನ್ಕೊಳ್ಳೋಣ. ಈ ಎರಡೂ ಬಿಂದುಗಳ ನಡುವಿನ ದೂರ, ಅಂದ್ರೆ ಮೂಲ ಬಿಂದು, ಮೂಲ ಬಿಂದುವಿನ ನಿರ್ದೇಶಾಂಕ ಸೊನ್ನೆ ಸೊನ್ನೆ ಆಗಿರುತ್ತೆ. ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಇನ್ನೊಂದು ಬಿಂದುವಿಗೆ, ಸಮತಲದ ಮೇಲಿರುವ ಇನ್ನೊಂದು ಬಿಂದುವಿಗೆ ಇರುವಂತಹ ದೂರ, ಅಥವಾ ಈ ಕಡೆ ಇರಬಹುದು. ಇವೆರಡು ಬಿಂದುಗಳು, ಅಂದ್ರೆ ಮೂಲ ಬಿಂದುವಿನಿಂದ ಸಮತಲದ ಮೇಲೆ ಇರುವಂತಹ ಯಾವುದೇ ಬಿಂದುವಿಗೆ ಇರುವಂತಹ ದೂರ ಎಷ್ಟು ಅಂತ ಕಂಡುಹಿಡಿಯುವಂತಹ ಸೂತ್ರ ಇದೆ, d is equal to square root of x square plus y square ಅನ್ನುವಂತ. ಈ ಒಂದು ಸೂತ್ರಗಳ ಮೇಲೆ ನಾವು ನಾಲ್ಕು ಪ್ರಶ್ನೆಗಳನ್ನ ಬಿಡಿಸೋಣ. ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಯಲ್ಲಿ ಚಿತ್ರವನ್ನು ಕೊಟ್ಟಿದ್ದೇನೆ. ಆ ಚಿತ್ರದ ಸಹಾಯದಿಂದ, ಚಿತ್ರವನ್ನು ಕೊಟ್ಟು ಕೂಡ ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಒಂದು ಬಿಂದುವಿಗೆ ಇರತಕ್ಕಂಥ ದೂರವನ್ನ, ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಪರೀಕ್ಷೆಯಲ್ಲಿ ಕೇಳಿರ್ತಾರೆ. ಹಾಗಾಗಿ ಒಂದೊಂದಕ್ಕೆ ನಾವು ಪರಿಹಾರವನ್ನು ಕಂಡುಹಿಡಿಯೋಣ. ಈಗ ಒಂದನೇ ಪ್ರಶ್ನೆ, ಮೈನಸ್ ನಾಲ್ಕು ಮತ್ತು ಮೈನಸ್ ಐದು. ಮೂಲ ಬಿಂದುವಿನಿಂದ ಮೈನಸ್ ನಾಲ್ಕು ಮತ್ತು ಮೈನಸ್ ಐದು ಬಿಂದುವಿಗೆ, ಅಂದ್ರೆ ಆ ನಿರ್ದೇಶಾಂಕ, ಅದಕ್ಕೊಂದು ಏನಾದ್ರೂ ಹೆಸರನ್ನು ಕೊಟ್ಟರೆ ಎ ಬಿ ಸಿ ಡಿ ಅಂತ ಕೊಟ್ಕೊಂಡ್ರು ಕೂಡ, ಆ ಬಿಂದುವಿಗೆ ಇರುವಂತಹ ದೂರವನ್ನ ಕಂಡುಹಿಡಿಬೇಕಾಗಿದೆ. ಈಗ ಇದನ್ನ ಎಕ್ಸ್ ಅಂತ ತೆಗೆದುಕೊಳ್ಬೇಕು, ಇದನ್ನು ವಾಯ್ ಅಂತ ತೆಗೆದುಕೊಳ್ಬೇಕು. ಮೂಲ ಬಿಂದುವಿನಿಂದ ಮೈನಸ್ ನಾಲ್ಕು ಮೈನಸ್ ಐದು ಈ ಬಿಂದುವಿಗೆ ಇರ್ತಕ್ಕಂಥ ದೂರ, ಡಿ is equal to ಸೂತ್ರ ಏನಿದೆ ಅಂದ್ರೆ square root of x square plus y square ಅನ್ನುವಂತಹ ಸೂತ್ರ ಇದೆ. ಇಲ್ಲಿ ಸಮನಾಗಿದೆ d is equal to square root of x square, x ಎಂದರೆ ಮೈನಸ್ ನಾಲ್ಕು ಅನ್ನುವಂಥದ್ದು, ಪ್ಲಸ್ ಪ್ಲಸ್ ವೈ ಅದರ ಬೆಲೆ ಎಷ್ಟಿದೆ ಅಂದ್ರೆ ಮೈನಸ್ ಐದು ಅನ್ನುವಂಥದ್ದು. ಈಗ ಇಲ್ಲಿ ಅವುಗಳನ್ನ ಬಿಡಿಸೋಣ. ಮೈನಸ್ ನಾಲ್ಕರ ವರ್ಗ, ಮೈನಸ್ ನಾಲ್ಕರ ವರ್ಗ ಎಂದರೆ ಮೈನಸ್ ನಾಲ್ಕನ್ನ ಎರಡು ಬಾರಿ ಗುಣಾಕಾರವನ್ನು ಬರ್ಕೊಂಡು ಗುಣಾಕಾರ ಮಾಡಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್, ನಾಲ್ಕು ನಾಲ್ಕಲೆ 16. ಅಂದ್ರೆ ಇಲ್ಲಿ ಬರ್ತಕ್ಕಂಥದ್ದು ಎಷ್ಟು? ನಾಲ್ಕರ ವರ್ಗ 16. ಅದೇ ರೀತಿ ಮೈನಸ್ ಐದರ ವರ್ಗ ಅಂದ್ರೆ ಮೈನಸ್ ಐದನ್ನ ಎರಡು ಬಾರಿ ಗುಣಿಸಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್, ಐದ್ ಐದ್ಲೆ 25. ಅಂದ್ರೆ ಇಲ್ಲಿ ಎಷ್ಟು ಬಂತು? 25 ಅನ್ನುವಂಥದ್ದು. ಇಲ್ಲಿ ಯಾವತ್ತೂ ನಮಗೆ ಮೈನಸ್ ಬರೋದಿಲ್ಲ, ಯಾಕಂದ್ರೆ ಇವೆರಡೂ ಸಂಖ್ಯೆಗಳ ವರ್ಗಗಳ ಮೊತ್ತ ಇರೋದ್ರಿಂದ ವರ್ಗ ಆದಾಗ ಚಿಹ್ನೆಗಳನ್ನ ಮೈನಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥದ್ದು ಪ್ಲಸ್ಸೇ ಬಂದಿರುತ್ತೆ. ಹಾಗಾಗಿ ಇವುಗಳನ್ನ ಕೂಡಿಸೋಣ. ಎರಡನ್ನ 25 ಪ್ಲಸ್ 16ನ್ನ ಕೂಡಿಸಿದಾಗ ಬಂದಿರತಕ್ಕಂಥ 41. ಇದನ್ನ ಇನ್ನೂ ಸುಲಭ ರೂಪಕ್ಕೆ ತರಲಿಕ್ಕೆ ಸಾಧ್ಯ ಇದ್ದರೆ ಅದನ್ನ ತರಬೇಕು, ಬರ್ಲಿಕ್ಕೆ ಸಾಧ್ಯ ಇಲ್ಲ ಇದು. ಹಾಗಾಗಿ ಇದನ್ನ d is equal to square root of 41 units ಅನ್ನುವಂತಹ ಉತ್ತರವನ್ನ ಬರೀಬೇಕು, ಅಥವಾ ಮಾನಗಳು ಅನ್ನುವಂಥದ್ದನ್ನ ಇಲ್ಲಿ ಬರೀತಕ್ಕಂಥ. ಹಾಗಾದ್ರೆ ಮೂಲ ಬಿಂದುವಿನಿಂದ -4, -5 ಈ ಬಿಂದುವಿಗೆ ಇರುವಂತಹ ದೂರ d is equal to square root of 41 units ಅಂತಕ್ಕಂಥ ಉತ್ತರ. ಈಗ ಮತ್ತೆ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಯೋಣ. ಈಗ ಮತ್ತೆ ಎರಡನೇ ಪ್ರಶ್ನೆ ಸೂತ್ರ d is equal to square root of x square plus y square ಅಂತಿದೆ. ಈಗಾಗಲೇ ಎಕ್ಸ್ ಬೆಲೆ ಎಷ್ಟಿದೆ? ಮೈನಸ್ ಮೂರನ್ನ ಇದೆ. ಎಕ್ಸ್ ಎಷ್ಟಿದೆ? ಮೈನಸ್ ಮೂರು, ಅದಕ್ಕೆ ಸ್ಕ್ವೇರ್ ಇದೆ, ಸ್ಕ್ವೇರ್ ಪ್ಲಸ್ ವೈ ಅಂದ್ರೆ ಎಷ್ಟಿದೆ? ನಾಲ್ಕಿದೆ, ಅದಕ್ಕೆ ಸ್ಕ್ವೇರ್. ಈಗ ಮತ್ತೆ ಇಲ್ಲನ್ನ ಬಿಡಿಸೋಣ. ಮೈನಸ್ ಮೂರರ ವರ್ಗ, ಈಗಾಗಲೇ ಹಿಂದೆ ತೋರಿಸಿರುವಂತೆ ಮೈನಸ್ ಮೂರರ ವರ್ಗ, ಮೈನಸ್ ಮೂರನ್ನ ಎರಡು ಬಾರಿ ಗುಣಿಸಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ ಮೂರರ ವರ್ಗ 9 ಪ್ಲಸ್ ನಾಲ್ಕರ ವರ್ಗ ಎಷ್ಟು? ಇದು ನಾಲ್ಕರ ವರ್ಗ 16 ಅನ್ನುವಂಥದ್ದು. ಹಾಗಾದ್ರೆ ಇವೆರಡನ್ನ ಕೂಡಿಸಿದಾಗ ಬಂದಿರತಕ್ಕಂತ ಉತ್ತರ ಮೊತ್ತ 9 ಪ್ಲಸ್ 16 ಕೂಡಿಸಿದ್ರೆ 25. ಡಿ is equal to ಇದನ್ನ ಸುಲಭ ರೂಪಕ್ಕೆ ತರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ 25ರ ವರ್ಗಮೂಲ ಸ್ಕ್ವೇರ್ ರೂಟ್ ಆಫ್ 25 ಅಂದ್ರೆ ಎಷ್ಟಿದೆ? 5 ಇದೆ. ಹಾಗಾಗಿ 25ರ ವರ್ಗಮೂಲ ಎಷ್ಟು? 5 ಯೂನಿಟ್ ಅಂತಕ್ಕಂಥದ್ದು ಅಥವಾ ಮಾನಗಳು ಅನ್ನುವಂತಹ ಉತ್ತರ. ಅಂದ್ರೆ ಮೂಲ ಬಿಂದುವಿನಿಂದ -3 4 ಅಂದ್ರೆ ಈಗ ಇದನ್ನ ನಾವು ಇಲ್ಲಿ ನಕ್ಷೆಯನ್ನ ಹಾಕಿದಾಗ ಇದು 0 ಇದೆ. ಈಗ -3 ಅಂದ್ರೆ ಎಕ್ಸ್ ಬೆಲೆ -3 ಅಂತ, ಇದು -1 -2 -3, ಈ ಕಡೆ 4 ಅಂತಕ್ಕಂಥ ಈ ಕಡೆ ಬರ್ತಕ್ಕಂಥ ಬಿಂದು. ಅಂದ್ರೆ ಮೂಲ ಬಿಂದುವಿನಿಂದ ಇಲ್ಲಿ ಬರುವಂತಹ ಬಿಂದುವಿಗೆ ಇರುವಂತಹ ಈ ದೂರ ಎಷ್ಟು ಅಂದ್ರೆ ಅದು 5 ಯೂನಿಟ್ ಅಥವಾ 5 ಮಾನಗಳು ಅನ್ನುವಂತಹ ಉತ್ತರ. ಈಗ ಮತ್ತೆ ಮೂರನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ಮೂರನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ನಾಲ್ಕನೇ ಪ್ರಶ್ನೆ ಕೂಡ ವೆರಿ ಇಂಪಾರ್ಟೆಂಟ್ ಇದೆ. ಆ ರೀತಿಯಾದಂತಹ ಪ್ರಶ್ನೆಗಳನ್ನು ಕೂಡ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರೆ. ಮೊದಲು ಮೂರನೇದಾದ ನಂತರ ಕೊನೆಯದಾಗಿ ನಾಲ್ಕನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ ಅಂತ ಹೇಳುತ್ತಾ ಈಗ ಮೂರನೇ ಪ್ರಶ್ನೆಗೆ ಪರಿಹಾರ ಡಿ is equal to ಮೂಲ ಬಿಂದುವಿನಿಂದ ಸಮತಲದ ಮೇಲೆ, ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಇನ್ನೊಂದು ಬಿಂದುವಿಗೆ ಇರ್ತಕ್ಕಂಥ ದೂರವನ್ನ ಕಂಡುಹಿಡಿಯುವಂತಹ ಸೂತ್ರ D is equal to square root of x square plus y square. ಬೆಲೆಗಳನ್ನ ಆದೇಶಿಸೋಣ. ಎಕ್ಸ್ ಬೆಲೆ ಅಂದ್ರೆ ತುಂಬಾ ಆದೇಶಿಸೋಣ, ವೈ ಬೆಲೆ ಕೂಡ ಆದೇಶಿಸೋಣ. ಎಕ್ಸ್ ಎಂದರೆ 8 ಇದೆ, ವೈ ಅಂದ್ರೆ ಮೈನಸ್ 6 ಇದೆ. ಈಗ ಇದನ್ನ ಬಿಡಿಸೋಣ. 8ರ ವರ್ಗ, 8ನ್ನ 2 ಬಾರಿ ಬರ್ಕೊಂಡು ಗುಣಿಸಿದಾಗ 8 ಎಂಟ್ಲೆ 64. ಪ್ಲಸ್ ಇಲ್ಲಿ ಹೇಳಿದ್ದೇನೆ ಈಗಾಗಲೇ, ಇಲ್ಲಿ ಯಾವತ್ತೂ ಮೈನಸ್ ಬರೋದಿಲ್ಲ, ಯಾಕಂದ್ರೆ ಅಲ್ಲಿ ವರ್ಗ ಆಗೋದ್ರಿಂದ ಅದು ಪ್ಲಸ್ಸೇ ಆಗುತ್ತೆ. ಪ್ರತಿ ಬಾರಿನೂ ಕೂಡ ಇಲ್ಲಿ ಏನ್ ಬಂದಿರುತ್ತೆ? ಪ್ಲಸ್ಸೇ. ಮೈನಸ್ 6ರ ವರ್ಗ ಅಂದ್ರೇನು? 6ರ ವರ್ಗ 36 ಅನ್ನುವಂಥದ್ದು. ಮೈನಸ್ 6ರ ವರ್ಗ, ಮೈನಸ್ 6ನ್ನ 2 ಬಾರಿ ಗುಣಿಸಿದಾಗ ಪ್ಲಸ್ಸೇ ಬಂದಿರುತ್ತೆ. ಇಲ್ಲಿ ಕಂಪಲ್ಸರಿ ಪ್ರತಿ ಸಲ ಪ್ಲಸ್ಸೇ ಬಂದಿರುತ್ತೆ. ಈಗ ಇವುಗಳನ್ನ ಕೂಡಿಸಿದಾಗ ಬಂದಿರತಕ್ಕಂತ ಉತ್ತರ 100 ಇದೆ. ಹಾಗಾಗಿ ಡಿ is equal to ಅಂದ್ರೆ ಮೂಲ ಬಿಂದುವಿನಿಂದ 8 ಮೈನಸ್ 6 ಈ ಬಿಂದುವಿಗೆ ಇರುವಂತಹ ದೂರ 100ರ ವರ್ಗಮೂಲ ಎಷ್ಟು? 10 ಮಾನಗಳು ಅನ್ನುವಂತಹ ಉತ್ತರ. ಇದು ಮೂರನೇ ಪ್ರಶ್ನೆಗೆ ಪರಿಹಾರ ಅಂತ. ಈಗ ಉಳಿದಿರ್ತಕ್ಕಂಥ ಪ್ರಶ್ನೆ ನಾಲ್ಕನೇ ಪ್ರಶ್ನೆಯನ್ನ, ಈ ನಾಲ್ಕನೇ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿಯೋಣ. ಈಗ ನಾಲ್ಕನೇ ಪ್ರಶ್ನೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದೆ. ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಕೊಟ್ಟು ಕೂಡ ನಮಗೆ ಕೇಳಬಹುದು. ಇಲ್ಲಿ ನಮಗೆ ಒಂದು ನಕ್ಷೆಯನ್ನು ಕೊಟ್ಟು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಎ ಅಂತಕ್ಕಂಥ ಬಿಂದುವನ್ನ ಕೊಟ್ಟಿದ್ದಾರೆ. ಮೂಲ ಬಿಂದುವಿನಿಂದ ಎ ಬಿಂದುವಿಗೆ ಇರತಕ್ಕಂಥ ದೂರವನ್ನ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನ ಕೊಟ್ಟಿರ್ತಾರೆ. ಆದ್ರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನ ಕೊಟ್ಟಿರುವುದಿಲ್ಲ. ನಾವು ಎ ಬಿಂದುವಿನ ನಿರ್ದೇಶಾಂಕವನ್ನು ಬರ್ಕೊಳ್ಬೇಕು. ಅದನ್ನ ಎಕ್ಸ್ ಅಕ್ಷದ ಕಡೆಗೆ ಬಂದಾಗ ಅದು ಎಷ್ಟಿದೆ? 3 ಇದೆ. ವೈ ಅಕ್ಷದ ಕಡೆಗೆ ಹೋದಾಗ ಎಷ್ಟಿದೆ? 4 ಇದೆ. ಅಷ್ಟು ಬರ್ಕೊಂಡಿವಿ ಅಂದ್ರೆ ಇದು ಸೇಮ್ ಈಗಾಗಲೇ 3 ಪ್ರಶ್ನೆಗಳನ್ನು ಬಿಡಿಸಿವಲ್ಲ, ಅದೇ ರೀತಿಯಂತ ಪ್ರಶ್ನೆ. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಈಗ ಈ ಕಡೆ ಎಕ್ಸ್, ಎಕ್ಸ್ ಡ್ಯಾಶ್ ಅಂತ ಕೊಟ್ಟಿರ್ತಾರೆ, ವೈ, ವೈ ಡ್ಯಾಶ್ ಅಂತ ಕೊಟ್ಟು ಇಲ್ಲಿ ನಮಗೇನ್ ಕೊಟ್ಟಿರ್ತಾರೆ? ಈ ಕಡೆ ಒಂದು ಬಿಂದುವನ್ನ ಕೊಟ್ಟಿರ್ತಾರೆ. ಈ ಬಿಂದು ಎ ಅಂತಕ್ಕಂಥದ್ದು ಕೊಟ್ಟು ಈ ಮೂಲ ಬಿಂದುವಿನಿಂದ ಇಲ್ಲಿ ಒಂದು ಲೈನ್ ಅನ್ನು ಎಳೆದಿರ್ತಾರೆ. ಮೂಲ ಬಿಂದುವಿನಿಂದ ಎ ಬಿಂದುವಿಗೆ ಇರ್ತಕ್ಕಂಥ ದೂರವನ್ನ ಕಂಡುಹಿಡಿ. ಅವಾಗ ನಾವು ಎಕ್ಸ್ ಅಕ್ಷದ ಕಡೆಗೆ ಹೋಗಿ, ಎಕ್ಸ್ ಅಕ್ಷದ ಕಡೆಗೆ ಹೋಗಿ ಎಕ್ಸ್ ಬಿಂದುವಿನ ನಿರ್ದೇಶಾಂಕವನ್ನ, ವೈ ಅಕ್ಷದ ಕಡೆಗೆ ಹೋಗಿ ವೈ ಬಿಂದುವಿನ ನಿರ್ದೇಶಾಂಕವನ್ನ ಕಂಡು ಹಿಡ್ಕೊಂಡು ಈ ಬಿಂದುಗಳನ್ನ ನಾವು ಬರ್ಕೊಂಡಿದ್ದೆ ಆದರೆ ನಾವು ಆ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಬಹುದು. ಈಗ ಇಲ್ಲಿರುವಂತಹ ಪ್ರಶ್ನೆ ಕೂಡ ಅದೇ ಆಗಿದೆ ಅಂತ. ಹೀಗಾಗಿ ಆ ಪ್ರಶ್ನೆಗೆ ನಾವು ಪರಿಹಾರವನ್ನ ಕಂಡುಹಿಡಿಯೋಣ. ಅಲ್ಲಿ ಗುರುತಿಸಿರುವಂತಹ ಬಿಂದು ನಾಲ್ಕನೇ ಪ್ರಶ್ನೆ, ಅಲ್ಲಿ ಗುರುತಿಸಿರುವಂತಹ ಬಿಂದು ಎ ಇದೆ. ಎ ಬಿಂದುವಿನ ನಿರ್ದೇಶಾಂಕ ಎಷ್ಟಿದೆ? 3 4 ಅಂತ ಇದೆ. ಈಗ ಆ ಬಿಂದುವಿನ ಎ ಬಿಂದುವಿನ ನಿರ್ದೇಶಾಂಕವನ್ನು 3 4 ಅಂತ ಕೊಟ್ಟಿದ್ದಾರೆ. ಮೂಲ ಬಿಂದುವಿನಿಂದ ಎ ಬಿಂದುವಿಗೆ ಇರ್ತಕ್ಕಂಥ ದೂರವನ್ನ, ಅಂದ್ರೆ ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವ ಯಾವುದೇ ಒಂದು ಬಿಂದುವಿಗೆ ಇರ್ತಕ್ಕಂಥ ದೂರವನ್ನ ಕಂಡುಹಿಡಿಯುವಂತಹ ಸೂತ್ರ d is equal to root x square plus y square ಅಂತ ಸೂತ್ರ ಇದೆ. ಈಗ ಬೆಲೆಗಳನ್ನ ಆದೇಶಿಸೋಣ. ಇದು ಎಕ್ಸ್, ಇದು ವೈ. ಎಕ್ಸ್ ಅಂದ್ರೆ 3 ಪ್ಲಸ್ ವೈ ಅಂದ್ರೆ ಎಷ್ಟು? 4 ಅನ್ನುವಂಥದ್ದು. ಈಗ 3ರ ವರ್ಗ 9 ಪ್ಲಸ್ 4ರ ವರ್ಗ 16, 9 ಪ್ಲಸ್ 16 ಅಂದ್ರೆ 25. ಡಿ is equal to 25ರ ವರ್ಗಮೂಲ 5 ಅಂದರೆ ಇದು ಎಷ್ಟು? ಆ ಮೂಲ ಬಿಂದುವಿನಿಂದ ನೋಡಿ ಎಷ್ಟು ಈಸಿಯಾಗಿದೆ. ಈ ಬಿಂದುವನ್ನ ಬರ್ಕೊಳ್ಳೋದು ಬರಬೇಕು. ಆ ಗ್ರಾಫ್ ಅನ್ನ ನೋಡ್ಕೊಂಡು, ನಕ್ಷೆಯನ್ನ ನೋಡ್ಕೊಂಡು ಆ ಬಿಂದುವಿನ ಯಾವ ಬಿಂದು ಕೊಟ್ಟಿರ್ತಾರೆ, ಎಲ್ಲೇ ಬಿಂದು ಕೊಡ್ಲಿ, ಆ ಬಿಂದು ಕೊಟ್ಟರೆ ಈ ಬಿಂದುವಿನ ನಿರ್ದೇಶಾಂಕವನ್ನು ಎಕ್ಸ್ ಅಕ್ಷದ ಕಡೆಗೆ ಹೋದಾಗ ಎಕ್ಸ್ ಬೆಲೆಯನ್ನ ಬರ್ಕೊಳ್ಬೇಕು, ವೈ ಅಕ್ಷದ ಕಡೆಗೆ ಹೋದಾಗ ವೈ ಬೆಲೆಯನ್ನ ಬರ್ಕೋಬೇಕು. ಈ ಬಿಂದುಗಳನ್ನ ತೆಗೆದುಕೊಂಡು ಮೂಲ ಬಿಂದುವಿನಿಂದ ಆ ಬಿಂದುವಿಗೆ ಇರುವಂತಹ ದೂರವನ್ನು ನಾವು ಕಂಡುಹಿಡಿಯುವಂಥದ್ದು ಮುಂದಿಂದು ಸೇಮ್ ಆಗಿರುತ್ತೆ ಅಂತ. ಹಾಗಾಗಿ ಈ ಒಂದು ಗ್ರಾಫ್ ಕೂಡ ಕೊಡೋದರ ಮೂಲಕ, ಈ ರೀತಿ ನಕ್ಷೆಯನ್ನು ಕೂಡ ಕೊಡೋದರ ಮೂಲಕ ಮೂಲ ಬಿಂದುವಿನಿಂದ ಸಮತಲದ ಮೇಲಿರುವಂತಹ ಇನ್ನೊಂದು ಬಿಂದುವಿಗೆ ಇರ್ತಕ್ಕಂಥ ದೂರವನ್ನು ಕಂಡುಹಿಡಿಯುವಂತಹ ಪ್ರಶ್ನೆಗಳು ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೊಡುತ್ತಾರೆ ಅಂತ ಹೇಳುತ್ತಾ ನಿರಂತರವಾಗಿ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಪರೀಕ್ಷೆಯಲ್ಲಿ ಬರುವಂತಹ 100ಕ್ಕೆ 100ರಷ್ಟು ಇದೇ ರೀತಿ ಮಾದರಿಯಲ್ಲಿ ಬರುವಂತಹ, ಅಂದ್ರೆ ಇದೇ ಮಾದರಿ, ಇದೇ ಪ್ರಶ್ನೆ, ಇದೇ ಅಂಕಿಗಳು ಅಂತಲ್ಲ, ಇದೇ ಮಾದರಿಯಲ್ಲಿ ಬರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿರಂತರವಾಗಿ ಒಂದೊಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಒಂದೊಂದು ವಿಡಿಯೋ ಒಂದೊಂದು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದಿರುತ್ತೆ. ಆ ಸಾಮರ್ಥ್ಯ 100% ಆಗಿ ಪರೀಕ್ಷೆಯಲ್ಲಿ ಬರುವಂಥದ್ದಾಗಿರುತ್ತೆ ಅಂತ ಹೇಳುತ್ತಾ, ಈಗ ಮುಂದಿನ ವಿಡಿಯೋ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವಂಥದ್ದು, ನೆಕ್ಸ್ಟ್ ಭಾಗ ಪ್ರಮಾಣ ಸೂತ್ರ, ಇದೇ ರೀತಿಯಾಗಿ ನಿರಂತರವಾಗಿ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿತಕ್ಕಂಥದ್ದು, ಶೋಧಕದ ಬೆಲೆಗಳನ್ನು ಕಂಡುಹಿಡಿತಕ್ಕಂಥದ್ದು.